ನಮಸ್ಕಾರ ಸ್ನೇಹಿತರೆ, ಸುಮಾರು ಒಂದೂವರೆ ವರ್ಷದ ಹಿಂದೆ ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ, ಈ ಕೆಸೋರಿನ ಪ್ಲ್ಯಾಂಟ್ಸ್ನ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಒಂದು ವಿಡಿಯೋ ಹಾಕಿದ್ದೆ. ನಮ್ಮ ಸಬ್ಸ್ಕ್ರೈಬರು ಸರ್ ಈಗ ಆ ಗಿಡ ಯಾವ ರೀತಿ ಬೆಳೆದಿದೆ ಒಂದು ವಿಡಿಯೋ ಮಾಡಿ ತೋರಿಸಿ ಅಂತ ಕೇಳ್ಕೊಂಡಿದ್ರು. ಸೊ ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಇದನ್ನು ನಮ್ಮ ಕಡೆ ಕಾಮನ್ ಆಗಿ ಸರ್ವೆ ಮರ ಅಂತ ಕರೀತಾರೆ, ಇಂಗ್ಲೀಷಲ್ಲಿ Casuarina ಪ್ಲಾಂಟ್ ಅಂತ ಕರೀತಾರೆ, ಫೈರ್ವುಡ್ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಇದಕ್ಕೆ ಈಗ ಒಂದೂವರೆ ವರ್ಷ ತುಂಬಿದೆ. ಲಾಸ್ಟ್ ಇಯರು ಜೂನಲ್ಲಿ ಪ್ಲಾಂಟೇಶನ್ ಮಾಡಿರೋದು. ಈ ಡಿಸೆಂಬರ್ ಕಳೆದ್ರೆ, ಈ two thousand twenty five December ಕಳೆದ್ರೆ ಇದಕ್ಕೆ ಒಂದೂವರೆ ವರ್ಷ ಆಗುತ್ತೆ. ಸೊ ನಾವು ಮೂರು ಮೂರುವರೆ ವರ್ಷಕ್ಕೆ ಇದನ್ನು ಕಟಾವು ಮಾಡ್ಬೋದು ಸ್ನೇಹಿತರೆ. ನಮ್ಮ ಕಡೆ ಈಗ ಇದಕ್ಕೆ ಟನ್ನು ಪ್ರೈಸ್ ಬಂದು ಒಂದು ಸೆವೆನ್ ತೌಸಂಡ್ ಟು ನೈನ್ ತೌಸಂಡ್ವರೆಗೂ ಇರುತ್ತೆ ಇದು ಟನ್ಗೆ. ಒಂದು ಎಕರೆಗೆ ನಿಮಗೆ ಬಂದು ನಲ್ವತ್ತರಿಂದ ಅರವತ್ತು ಎಪ್ಪತ್ತು ಟನ್ ಗಂಟ್ಲೂ ನಾವು ಬೆಳಿಬೋದು. ತ್ರೀ ಇಯರ್ಸ್ ಕ್ರಾಪ್ ಇದು, three and three and half years crop ಇದು. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಮೇಂಟೆನೆನ್ಸ್ ಇರಲ್ಲ, ನೀರು ಚೆನ್ನಾಗಿ ಕೊಡಬೇಕಾಗುತ್ತೆ. So completely water dependent tree ಇದು. ಕಮರ್ಷಿಯಲ್ ಮಾಡೋರಿಗೆ ಇದು ಯೂಸ್ ಆಗುತ್ತೆ ಇದು. ಸೊ ಡ್ರೈ ಲ್ಯಾಂಡ್ಗಳಲ್ಲಿ ಇದನ್ನು ಬೆಳೆಯುವಂಥದ್ದು ಕಷ್ಟ. ನಾನು ಇದಕ್ಕೆ ನಿಮಗೆ ಗೊತ್ತು, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಿ ನೀವು, ಸ್ವಲ್ಪ ಬಿಸ್ನೆಸ್ಸು, ಕೋಳಿ ಮೇಕೆ ಸಾಕಾಣಿಕೆ, ಸೀಡ್ಸ್ ಸೇಲ್ಸು, ಸೊ ಈ ರೀತಿ ಎಲ್ಲ ಒಂದು ನಾಲ್ಕೈದು ಥರ ಬಿಸ್ನೆಸ್ ಮಾಡೋದ್ರಿಂದ ನಾನು ಇದನ್ನು ಬೆಳೆಸ್ತಾ ಇದ್ದೀನಿ. ಸೊ ಇನ್ನು next one and half year ಬಿಟ್ಟು ಇದನ್ನು ಕಟಾವು ಮಾಡ್ತೀನಿ ಸ್ನೇಹಿತರೆ. Thank you.